ಆಕಳ ಹಾಲ ಕರಿಯಲೆ, ಆಕಳ ಹಾಲ ಕರಿಯಲಿ ಶ್ರೀ ಬೆಳಕವ್ವ ಕಟದ ಮೊಸರ ಕರಿಯಲೆ.
ಆಕಳ ಹಾಲ ಕರೆಯಲಿ, ಕಟದ ಮೊಸರ ಕರೆಯಲಿ.
ಹುಟ್ಟಿದಳು ದಿನಕ ಪಟ್ಟಣ ತಿರುಗಿದ ದಿಷ್ಟಗಣ ದೇವಿ ನಿನ್ನ ಮಗ,
ಇಷ್ಟನ ದೇವಿ ನಿನ್ನ ಮಗ,
ಗಣದೇವಿ ನಿನ್ನ ಮಗ ಕುಮರಾಗ ಕೊಟ್ಟಾರ ಏಳ ದಿನಗಳ.
ಕೊಟ್ಟಾರ ಏಳ ದಿನಗಳ.
ದೊಡ್ಡ ಮಳಿ ಬಂದ್ ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಹೈನಾಗಿ, ಗಡ್ಡುಗಳೆಲ್ಲ ಹೈನಾಗಿ ರೈತರ ಸಡ್ಡಿಯ ಮೇಲೆ ಸಿರಿ ಬಂದ,
ಗಡ್ಡುಗಳೆಲ್ಲ ಹೈನಾಗಿ, ಸಡ್ಡಿಯ ಮ್ಯಾಲ ಸಿರಿ ಬಂದ.
ಹೋಳಿಗೆ ಬಡಿ ಬಡಿ ಹೊಳಿ ಹೊಳ್ಳಿ ಹೇಳ್ತಾನ ಅವನ ಮಾಳಿಗೆ ಮಣಿಯವ್ವ, ಮಾಳಿಗೆ ಮನಿಯವ್ವ ತಾಯವ್ವ ಹೋಳಿಗೆ ಕೊಡ ನನ್ನ ಕುಮಾರಾಗ.
ಅವನ ಮಾಳಿಗಿ ಮನಿಯವ, ಹೋಳಿಗೆ ಕೊಡ ನನ್ನ ಕುಮಾರಾಗ.
ಚಕುಲಿ ಬಡಿ ಬಡಿ ಬಿಕ್ಕಿ ಬಿಕ್ಕಿ ಹೇಳ್ತಾಳ ಚಿಕ್ಕ ಮಾಳಿಗೆ ಮನಿಯವ್ವ,
ಚಿಕ್ಕ ಮಾಳಿಗಿ ಮನಿಯವ,
ಮಾಳಿಗೆ ಮನಿಯವ್ವ ತಾಯವ್ವ ಚಕುಲಿ ಕೊಡ ನನ್ನ ಕುಮಾರಾಗ.
ಚಕೂಲಿ ಕೊಡ ನನ್ನ ಕುಮಾರಾಗ.
ಬೆಟ್ಟಕ ಹೋಗಿ ಬಿದರಾನ ಕಡದಾನ ಮನಗಿದ್ದ ಹುಲಿಯ ಕೆಣಕ್ಯಾನ,
ಕುಟ್ಟಿದ ಮೂರ ಎಳ್ಯಾನ
ಮಲಗಿದ್ದ ಹುಲಿಯ ಕೆಣಕ್ಯಾನ,
ಮನಗಿದ್ದ ಹುಲಿ ಕೆಣಕ್ಯಾನ ಶ್ರೀ ಬೆಳಕೆವ್ವ ಬುದ್ಧಿಯ ಹೇಳ ನಿನ್ನ ಮಗ.
ದೌಲಿಯ ಕೆಣಕ್ಯಾನ ನಮಗ ಹೇಳ ತಾಯಿಗ.
ಬುದ್ಧಿಯ ಹೇಳ ನಿಮ್ಮ ಮಗಗ.
ಗಣೇಶ ಹುಟ್ಟಿ 5 ದಿನಕ್ಕ ಅವನು ಸಾಯ್ತಾನ.
ಹುಟ್ಟತಾನ ಅಂತ ಜೋಕುಮಾರ್ ಹಾಡಲ್ರಿ. ಲಕ್ಷ್ಮೀ ದೇವಿ ಮಗ.
ಅವನು 5 ದಿನಕ್ಕೆ ಸತ್ತ ಮೇಲೆ ಇವನು ಹುಟ್ಟುತ್ತಾನ.
ಗಣೇಶ ಸತ್ತ 5 ದಿನಕ್ಕ ಜೋಕುಮಾರ ಹುಟ್ಟುತ್ತಾನ.
ಹುಟ್ಟುತ್ತಾನ.
ಹ್ಮ್ ಹ್ಮ್ ಹ್ಮ್.
ಅವನು ಇವನು ಹುಟ್ಟಿ 7 ದಿನಕ್ಕೆ ಸಾಯ್ತಾನ.
ಇವು
ಎಳಿ
ಜೋಕುಮಾರ್ ಹೋದಾಗ ಮಳಿ ಇಲ್ಲ, ಬೆಳಿ ಇಲ್ಲ, ನೀರಿಲ್ಲ ಅಂತ ಅಂತಾನ.
ಮಳಿ ಇರಲ್ರಿ ಹೋದ್ಮೇಲ್ರಿ.
ಹಾ
ಅವನ ಹುಟ್ಟಿ ಅವ ಸತ್ತ ದಿನ ಇವನ್ ಹುಟ್ಟತಾನ್ರಿ. ಅವನ 5 ದಿನಕ್ಕೆ ಸಾಯ್ತಾನ, ಇವನು 5ನೇ ದಿನಕ್ಕೆ ಹುಟ್ಟತಾನ.
ಹಾ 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 ಹಾ.
ಅವ ಸತ್ತ 5ನೇ ದಿನಕ್ಕೆ ಇವ ಹುಟ್ಟತಾನ.
ಓಕೆ ಓಕೆ
ಎಳಿ ಅಷ್ಟಮಿ ದಿನ ಇವನ್ ಹುಟ್ಟತಾನ.
ಹಾ ಹಾ ಇದು ಹಾ
ಎಳಿ ಅಷ್ಟಮಿ ದಿನ ಹುಟ್ಟಿ 7 ದಿನ ಇದ್ದು 7ನೇ ದಿನಕ್ಕೆ ಮತ್ತೆ ಇವನು ಹುಣ್ಣಿಮೆ ದಿನ ಸಾಯ್ತಾನ.
ಹುಣ್ಣಿಮೆ ದಿನ ಇದ್ರದ್ದು.
ಹುಣ್ಣಿಮೆ ದಿನ ಸಾಯ್ತಾನ.
ಇದನ್ನ ಹಳ್ಳಿ ಒಳಗೆ ಇನ್ನೂ ಈ ಕಲೆ ಇನ್ನೂ ಜೀವಂತವಾಗೈತಿ.
ಕಾಲ ಇಲ್ರಿ ಅವನಿಗೆ.
ಹಳ್ಳಿಯ ಜನಕ್ಕೆ ಗೊತ್ತಿರುತ್ತೆ. ನೀವು ಹಳ್ಳಿಯಾಗ ಹೋದ್ರಪ್ಪ ಅಂದ್ರೆ ನಿಮ್ಗೆ ಗೌರವಿಸ್ತಾರ, ಬರ್ರಿ ಅವ ಕುಂದ್ರಿ ಅವ, ಕಟ್ಟಿ ನೀರು
ಹಾ ಹಾ.
ಹಳ್ಳ್ಯಾಗ ಅದಾರ್ರಿ ಅಲ್ಲಿ.
ಕುಡೀರಿ, ಚಾ ಕುಡೀರಿ.
ಅಂದ್ರೆ ರೈತರಿಗೆ
ಇಲ್ಲಿ ಹಳ್ಳಿ ಹೋಗಿದ್ರಿ, ಬಾಳ ಗೌರವಿಸ್ತಿದ್ರು.
ಹಳ್ಳ್ಯಾಗ ಅಲ್ರಿ, ಹಳ್ಳ್ಯಾಗ ಗೌರವಿಸ್ತಾರ. ಇಲ್ಲಿ ಗೊತ್ತಿದ್ರ ಕಾಯಂ ಹೋಗೋರ್
ಇವಂದು ಮೇನ್ ರೀ.
ಅಲ್ಲಿ ಎಲ್ಲಿ ಹೊರಗೆ ಕುಂದ್ರಸಲ್ರಿ, ಒಳಗ ಕರ್ದು ನಮ್ ಚಾಪಿ ಹಾಸಿ ಕುಂದ್ರಿಸಿ
ಗೌರವಿಸ್ತಾರ.
ರೈತರಿಗೆ ಇವಂದು ಬಾಳ
ಅರ್ಶಿನ
ಹ್ಮ್ ಹ್ಮ್.
ಮುಖ್ಯ ರೀ.
ಕುಂಕುಮ ಹಚ್ಚಿ
ಕಂಬಳಿ ಗತಿ ಹಾಸಿ ಕುಂದಿರ್ಸಿದ್ರು ನಿನ್ನೆ ಕೆರ್ಮ ಇದ್ರಾಗ.
ರೈತರಿಗೆ ಇವಂದು ರೈತರಿಗೆ ಬೇಕ್ರಿ ಇವನೀಗ.
ಬಾಳ ಇದು ಮಾಡ್ತಾರ್ರಿ.
ಈಗ ಇವಂದು ಹುಲ್ಲು ಸೊಯ್ದು ಹೊಲ್ದಾಗ ಹಾಕಿದ್ರೆ ಹೆಚ್ಚಿಗೆ ನಾಲ್ಕು ಕಾಳ ರೀ,
ಹಾ, ಬೆಳಿ ಚೆನ್ನಾಗಿ ಬರ್ತೈತಿ ಅನ್ನುವಂಥದ್ದು
ಬೆಳಿ ಚೆನ್ನಾಗ್ ಬರ್ತೈತಿ.
ಮಳಿ ಇಲ್ಲ, ಬೆಳಿ ಇಲ್ಲ,
ಪ್ರತೀತಿ ಐತಿ.
ಇವನು ಹೇಳ್ತಾನ್ರಿ ಕಷ್ಟ.
ನೀರಿಲ್ಲ, ದನಕರ್ ಕಂದು ಜೋಕುಮಾರ ಹೋಗಿ ದೇವ್ರಿಗೆ ಬೇಡ್ಕೆಂತಾನಂತ.
ಹ್ಮ್.
ಜನರಿಗೆ ನೀರಿಲ್ಲ ಕೂಳಿಲ್ಲ ಅನ್ನತ್ಲೆ ಮಳಿ ಹಾಕತ್ರೆ ಮಳೆ ಆಗಿಂದ ಈ ದಿನಕ್ಕೆ ಜೋಳ ಬಿತ್ತದ ನೋಡು, ಮುಂದಿನ ವರ್ಷಕ್ಕೆ ಅವ್ನ್ ಮರ ತುಂಬ ಬುಟ್ಟಿ ತುಂಬ ಜೋಳ, ಬಾಯಿ ತುಂಬ ಬೆಣ್ಣೆ ಇಡ್ತಾರೆ.
ಹಾಂ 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 ಇದೇ ವಿಶೇಷತೆ ಅವ್ರದ್ದು ನಮ್ಮ ಶಿವಕುಮಾರ ಅಣ್ಣಂದು.
ಇದೇ ವಿಶೇಷ.
ಇವನ ಸಂಪ ಎಲ್ಲಾರ್ಗು ಸಂಪ್ ಮಾಡ್ರಿ ಅಂತ ಕೇಳೋದು.
ಇವನ ಮಳಿ ತರೋದು ಲೋಕಕ್ಕೆಲ್ಲ ಅನ್ನ ಹಳೆ, ಅದಕ್ಕೆ ಲೋಕೆಲ್ಲ ಹುಟ್ಟಲಿ, ಜೋಕುಮಾರ್ ಹುಟ್ಲಿ, ಲೋಕೆಲ್ಲ ಬೆಳಿಲಿ ಅಂತ ಅರ್ಥ ಮಾಡ್ಕೊನಾರ ಅರ್ಥ ಮಾಡ್ಕೊಂತಾರ.
ಹಾಂ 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 ಹೌದೌದೌದು, ನೀವು ಹೇಳುವಂಥ ವಿಧಾನಗಳ ಅರ್ಥ ಮಾಡ್ಕೊಂತಾರೆ ನಿಜ, ಗೊತ್ತಾಗ್ತತಿ.
ಹೌದಿಲ್ಲ?
ಈಗ
ಅವ 7 ದಿನದಾಗ ಇಡೀ ಇದನ್ನ ಸುತ್ತಾಕ್ತಾನಂತ್ರಿ.
ಇರೋ ಏಳೋ ಒಂದು ಇವನ ಆಯುಷ್ಯ ಇರೋದೇ 7 ದಿನ, 7 ದಿನದಾಗ ಇಡೀ ವಿಶ್ವನ ಸುತ್ತ ಹಾಕ್ತಾನ.
7 ದಿನ ರೀ. ಹಾ, ಇಡೀ ವಿಶ್ವನ ಸುತ್ತಾಕ್ತಾನ್ರಿ ಅವನು.
ಹ್ಮ್ ಹ್ಮ್ ಈಗ ರೈತರಿಗೆ ಮಳೆಗಳೇ ಇಲ್ಲ ಅಂತ ಸಂದರ್ಭದೊಳಗ ಈ
ಮಳಿ ಎಲ್ಲಾ ಕೇಳೋದು ಅವನ ರೀ ಜೋಕುಮಾರ.
ಹೋಗಿ ಬೇಡ್ಕೊಂತಾರ್ರಿ.
ಸುತ್ತ ಹಾಕಿ ಇಲ್ಲಿ ಏನ್ ನಡಿತೈತಿ, ಮಳೆಗಳೇ ಇಲ್ಲ ಅಂತಂದ್.
ಹಾ, ಎಲ್ಲಾ ಹೇಳೋದು ಅವನ ರೀ.
ನನಗ್
ಹಾ
ಅವ ಗಣಪತಿ ಹಂಗ ಹೇಳಲ್ಲ, ಏ ಎಲ್ಲಾ
ಹೆಣ್ಣಿಲ್ಲ, ಏನಿಲ್ಲ, ಸಿಗ್ಲಿಲ್ಲ,
ಮಕ್ಳಾಗ್ಲಿಲ್ದವ್ರು ಬೇಡ್ಕೊಂಡು ಲಿಂಗದ ಕೊಡ್ತಾರೆ.
ಸಂಪದಾರಪ್ಪ, ಎಲ್ಲ ಅವನ್ ಸಂಪದಾರ ಹಂಗ.
ಮದುವೆ ಆಗ್ಲಿಲ್ದವ್ರು
ಛತ್ರಿ ಕೊಂಡಿ ಒಟ್ಟ ಅವ್ರಿಗೆ ಏನ್ ಬೇಡ್ಕೊಂತಾರ ಅದ್ ಹರಕಿ ಕೊಡ್ತಾರ.
ಕಂಕಣ ಕಟ್ಟಿಸ್ಕೊಂತಾರೆ. ಮಕ್ಳಾಗ್ಲಿಲ್ದವ್ರು ಬೆಣ್ಣೆ ಕೊಡ್ತಾರ, ಉಡಿ ತುಂಬಿಸ್ಕೊಂತಾರ.
ಹಾ ಹಾ ಹಾ
ಮನೆ ಕಟ್ಟದವ್ರು ನನಗೆ ನೆರಳಾಗ್ಲಿ, ನಿಂಗೆ ನೆರಳು ಮಾಡ್ತಾನೆ ಛತ್ರಕಿ ಮಾಡಿಸ್ಕೊಡ್ತಾರ.
ಓಹೋ.
ಮಕ್ಳಾಗ್ಲಿಲ್ದವ್ರು ಮಕ್ಳಾದ್ರ ಲಿಂಗದ ಕೈ ಕೊಡಿಸ್ತಾರ.
ಹಾ ಹಾ ಹಾ
ಹೇಳಿ ನೀನ್ ಹೇಳು.
ಮದುವೆ ಆದವರು ಸೀರೆ ಕುಬ್ಸ ಕೊಡ್ತಾರ, ಅವಂಗ ಅರ್ಬಿ ಕೊಡ್ತಾರ.
ಹ್ಮ್ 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 ಸೊ ಈಗ ಇದು ನಿಮ್ದು ಈಗ ಒಂದು ಸಮುದಾಯ ಐತೋ, ಒಂದು ಜನಾಂಗ ಐತೋ, ಒಂದು ಮನೆತನ ಐತೋ,
ಇದು ನಮ್
ಏನು ಮನ್ತನ ಇದಾವ್ರಿ, ಜನಾಂಗ
ಹೆಂಗಿದು?
ಮಂತ್ಯಾನ ಐತ್ರಿ ನಮ್ದು.
ಏನಿಲ್ಲ, ಮನ್ತನ ಅದಾವ್ರಿ.
ಹಾ
ನಮ್ಮ ಮಂತ್ಯಾನದೊಳಗ ಇಲ್ಲಿ Haveri ಒಳಗ 2 ಜೋಕುಮಾರನ್ ಮಾಡ್ತೇವಿ.
ಹಾ ಹಾ ಹಾ
2 ಮಾಡಿ ಒಂದ್ ಕಡೆ 4 ಜನ, ಒಂದ್ ಕಡೆ 4 ಜನ.
ಬಸ್ತಿ ಓಣ್ಯಾಗ
ಅರ್ಧ Haveri
ಅವ್ರು ಹೋದಲ್ಲೇ ನಾವು ಹೋಗಲ್ಲ, ನಾವು ಹೋದಲ್ಲಿ ಅವ್ರು ಹೋಗಲ್ಲ.
ಹ್ಮ್
ಒಂದ್ ಹಳ್ಳಿ ಒಬ್ರು ತಗೊಂತಾರ, ಅರ್ಧ Haveri 2 ಹಳ್ಳಿ ನಾವು 4 ಜನ ತಗೊಂತೀವಿ.
ಹ್ಮ್ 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 ಓಹೋ, ಈಗ
ಆದ್ರ ಮಾಡೋದು ಒಂದ ಮನ್ಯಾಗನ 2 ಮಾಡೋದು ಜೋಕುಮಾರ.
ಮಾಡದ ಒಂದು ದಿನ ಅಂದ ಈ 7 ದಿನ ಎಲ್ಲ ಕಡೆ ಕವರ್ ಮಾಡಕ್ ಆಗಲ್ಲ.
ಎಲ್ಲಾ ಕಡೆ ಆಗಲ್ರಿ ಅದು.
ಹಾ, ಅದಕ್ಕೆ ನೀವು ಡಿವೈಡ್ ಮಾಡ್ಕೊಂಡು ನೀ ಇಡೀ.
ಮತ್ತೆ ಹಾ ಹಾ
ಅವ್ರು ಹೋದಲ್ಲಿ ನಾವು ಹೋಗಲ್ಲ, ನಾವು ಹೋದಲ್ಲಿ ಅವ್ರು ಹೋಗಲ್ಲ.
ಹಾ ಹಾ
ಮತ್ತು ಏನ್ರಿ, ಸಾಯಂಕಾಲ 2 ಜೋಕುಮಾರ
ಎರಡು ಹಳ್ಳಿ ಇದಾವ್ರಿ.
ಹಾ
ಒಂದ ಮನೆಗೆ ಬರ್ತಾವ,
ಒಂದೇ ಮನ್ಯಾಗ
ಹಾ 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 ಇದು
ಒಂದ ಮನೆಗೆ ಬರ್ಬೇಕವು.
ಇದೇ ಬಸ್ತಿ ಓಣ್ಯಾಗ ಐತ್ರಿ ನಮ್ದು.
ಬಸ್ತಿ, ಇಲ್ಲೇ ಬಸ್ತಿ ಮನೆಗೆ ಹಾವೇರಿಯವ್ರ, ಮೂಲತಃ ಹಾವೇರಿಯವ್ರ ನೀವು.
ಮೂಲ Haveri, ಮೂಲ Haveri ಬಾರ್ಕಿಯರ್ ಮನೆಯವರು.
ಹೌದಲ್ರಿ, ಬಾರ್ಕೇರ್ ಮನಿ ಅಂದ್ರ ಜೋಕುಮಾರ್ ಮಾಡ್ತಾರಲ್ರಿ.
ಬಾರ್ಕೇರ್ ಮಣಿ ಅಂದ್ರೆ ಇದಕ್ಕೆ ಅತಿ ಫೇಮಸ್ ಆಗಿರುವಂತ. ಹಾ,
ಚಂದ್ರಮಠ ಆಸ್ಪತ್ರೆ ನೋಡಿರಿ,
ಕೇಳೀನ್ರಿ ನಾವ್ ಇನ್ನೂ ಅಷ್ಟಿದಿಲ್ಲ.
ವಾಗೇಶಿ ವಾಗೇಶಿ ಅಂತಾರಲ್ರಿ,
ಜೈನ್ ಮಂದಿರ ನೋಡಿರಿ, ಅಲ್ಲೇ ಐತ್ರಿ.
ಹಾ ಹಾ ನೋಡೇನ್ರಿ.
ಅಲ್ಲಿ ಇದ್ರಿಗೆ ಐತ್ರಿ ನಮ್ದು.
ಅಲ್ಲಿ ಸಣ್ಣ ಅಕ್ಷಾಲ್ರ ಗುಡಿ ಮಂದಿರ.
ಹೌದ್ರಾ? ಹಾ ಹಾ ಈಗ ಇಡೀ ಹಾವೇರಿನ ಅಡ್ಡಾಡಿ ಬಂದಿರಿ, ಎಲ್ಲ ಅಡ್ಡಾಡಿ ಬಂದಿರಿ ಈಗ.
ಇಡೀ Haveri ಹೋಗಲ್ರಿ ನಾವು.
ಈಗ ಇನ್ನು ನಾಳೆ ಲಕ್ಮಾಪುರಕ್ಕೆ ಹೋಗ್ಬೇಕ್ರಿ.
ಹಾ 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 ಓಕೆ ಓಕೆ
ನಿನ್ನೆ ಯತ್ನಾಳಿಗೆ ಹೋಗಿದ್ವಿ. ಅವರು ಇನ್ನೊಂದು ಜೋಕುಮಾರದರ ಯಲ್ಲಾಪುರಕ್ಕೆ ಹೋಗಿದ್ರು.
ಓಕೆ ರೀ.
ಹ್ಞೂ, ಇನ್ನು ಉಳ್ಕಿದಿನ ಹಾವೇರಿನ ಪೂರ್ತಿ ಅಡ್ಡಾಡ್ತೇವೆ.
ಸೊ ಇದು ಉಳ್ಕೆ ಟೈಮಲ್ಲಿ ನೀವು ನಿಮ್ಮ ದಿನನಿತ್ಯ ಕೆಲಸಗಳು ಮಾಡ್ಕೊಂತೀರಿ, ಈ ಒಂದು ಬಂದಾಗ ಇವನ್ ಸೇವಾ ಮಾಡ್ತೀರಿ.
ಹಾ ಹಾ, ಈ 7 ದಿನ ಮಾತ್ರ
7
7 ದಿನ ರೀ ಇವ್ರ
ಇವಂದು
ದಿನಕ್ಕೆ ನೀವು
ಸೇವಾ ಮಾಡೋದು.
ಸೇವಾ
ಗಣಪನ ಹೆಂಗ್ ಕಳಿಸ್ತೀರಿ ಹಂಗ
ಹಾ,
ಹಂಗ
ಒಂದಕ್ಕೆ ಕಳಿಸ್ತೀವಿ ನಾವು.
ಮುಂದಕ್ಕೆ ಈ ದಿನಕ್ಕ ಮತ್ ನಾವು
ಕಳಿಸ್ಬೇಕ್ರಿ.
ಮನೇಲಿ ಅದು ಈಗ ಒಂದು ಪೂಜೆ ಪುನಸ್ಕಾರ ಪೂಜೆ ಎಲ್ಲ.
ಅದ 7ನೇ ದಿನಕ್ಕೆ ಮಾಡ್ತೇವ್ರಿ.
ಜೋಕುಮಾರನ ಮಣ್ಣು ತಂದು ಗಣಪನ ಮರ ಮಣ್ಣಿಲೆ ಮಾಡಿರ್ತೇವೆ ಇವ್ನು.
ಹಾ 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 ಹಾ
ಮತ್ತು 7 ದಿನಕ್ಕೆ ಪೂಜೆ ಮಾಡಿ ಗಣಪನ ಹೆಂಗ್ ಕಳಿಸ್ತೀರಿ ಬುತ್ತಿ ಕಟ್ಟಿ ಹಂಗೆ ಕಳಿಸ್ಬಿಡ್ತೀವಿ.
ಅದೇ ಗಣೇಶಿಗೆ ಮಾತ್ರ ಅತ್ಯಂತ ಈಗ ವಿಜೃಂಭಣೆ, ಇದೊಂದು ಬಹಳ ಪ್ರಶಸ್ತಿ ಇದು ಸಿಕ್ಕತ್ತ ಅವನಿಗೆ.
ಹಂಗೈತ್ರಿ ಇವನಗ್ ಹಂಗಿಲ್ರಿ.
ಜೋಕುಮಾರಂದು ಯಾಕಂದ್ರೆ ಇನ್ನು ಈಗಿನ ಪೀಳಿಗೆಗೆ ಇದು.
ಕಾಲ್ ಇಲ್ರಿ ಇವನಿಗೆ.
ಹಾ
ಅವನ ಕಾಲ್ ತೆಗ್ದಾನ್ರಿ ಅವ್ರಪ್ಪ, ಅವನ ಕಾಲ್ ತೆಗ್ದಾನ.
ಜೋಕುಮಾರನ್ ಕಾಲಿಲ್ಲ. ಇದು ಏನು ವಿಷಯ ಅದು ಎದಕ್?
ಕಾಲಿಲ್ರಿ ಅವನ. ಅಂದ್ರ ಅವ
ಅದು ಎಲ್ಲ ಪೂರ ಗೊತ್ತಿಲ್ಲ.
ಹಾ
ಬಾಳ ಪುಡಾರಿ ಇದಾನಂತ್ರಿ ಅವನು.
ಹಾ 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 ಹಾ
ಏಳು ಕಾಲಿಲ್ದಂಗನ 7 ದಿನದಾಗ ಇಡೀ ದಿನ ಅಡ್ಡಾಡಿ ಬರ್ತಾನಿವ. ಕಾಲಿದ್ರ ಇನ್ ಏನ್ ಮಾಡ್ತಾನ ಅಂತ ಅಂದು
ನಾವು 7 ದಿನ ಆಟಾಡತ್ಲೆ ಅವನು ಸಾಯ್ತಾನ್ರಿ.
ಹಾ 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 ಹಾ
ಅವನ್ ಸತ್ತು ನಾವು ಹೋಗಿ ನಾವು ಮಣ್ಣು ಮಾಡಿಲ್ಲ ಅದನ್ನ.
ಕಾಲ್ ಮುರ್ದಿಲ್ಲ ಅವನು.
ನಮ್ಮ ಹಿಂದಲ್ ಜನ ಹೊಳೆಯಾಗ ಅಗಸರ್ ಕಲ್ಲಾಗಿ ಇಟ್ ಬಂದಾರ.
ಹಾ.
ಅಗಸ್ರು ಅವ್ನ್ ತಗೊಂಡೋಗಿ ಮಣ್ಣು ಮಾಡಿ ಅಗಸ್ರು ಹೊಲಿ ತಕ್ಕಂತ.
ಓ ಹೌದನ್ರಿ.
ನಮ್ ಮನ್ಯಾಗ ಹುಟ್ತಾನ್ರಿ.
ನಿಮ್ಮ ಮನೆ ಅದು ಇದು ಮಡಿವಾಳರ
ಅವ್ರಿಗ್ ಹೊಲಿ ಹತ್ತತ್ರಿ.
ಮಡಿವಾಳರಲ್ರಿ, ನಾವು ಬಾರ್ಕೇರಿ ಗಂಗಾಮತ.
ಬಾರ್ಕೇರ್ ಅಗ್ಸರ್ ಮನ್ಯಾಗ ಹುಡ್ತಾರ ಅಂತಂದ್ರ
ಅಗಸ್ರ ಮನ್ಯಾಗ ಸಾಯ್ತಾನ.
ಅಲ್ರಿ, ಅಗಸರ್ ಮನ್ಯಾಗ ಸಾಯ್ತಾನ.
ಸಾಯ್ತನ್ರಿ. ಹಾ ಹಾ. ಸೊ ಇದು ವಿಶೇಷವಾಗಿದ್ರದ.
ಬಾರ್ಕೇರ್ ಮನ್ಯಾಗ ಹುಟ್ಟದ್ರಿ ಅವ.
ಹಾ ಹಾ ಹಾ.
ಬಾರ್ಕೇರ್ ಮನ್ಯಾಗ
ಬೆಸ್ತರ ಜನ, ಗಂಗಾಮತ ಜನ, ಬಾರ್ಕೇರು, ಅಂಬಿಗೇರು ಎಲ್ಲ
ಸೊ ಈ ಜನ
ಇವು ಎಲ್ಲಾ ಒಂದ ಜಾತಿನೇ.
ಒಂದರಿ.
ಒಂದೇ ಜಾತಿ ಒಳಗೆ ಬರ್ತೈತಿ.
ನಮ್ ಜಾತಿಗೆ ಬಾಳ ಹೆಸರು ಅದಾವ್ರಿ. ನಮ್ ಜಾತಿಗೆ 60 ಹೆಸರು ಅದಾವಂತ್ರಿ.
ಹೌದ್ರಾ? ಹಾ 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 ಹಾ
ಆ ಊರ್ ಕಡೆ ಒಂದ್ ಹೆಸರು, ಈ ಊರ್ ಕಡೆ
ಮೈಸೂರ್ ಕಡೆ ಬೆಸ್ತ್ರ ಅಂತಾರ, ಈ ಕಡೆ ಹರಿಹರ ಕಡೆನು ಬೆಸ್ತ್ರ ಅಂತಾರ.
ಹಾ.
ಇಲ್ಲಿ ನಮ್ಗೆ ನಾವು ಅಡ್ರೆಸ್ ಇಟ್ಕೊಂಡ ನಮ್ಗೆ ಈ ಕಡೆ ಮಾತ್ರ ಬಾರ್ಕೇರ್ ಅಂತ.
ಬಾರ್ಕೇರ್ ಅಂತ ಅಡ್ರೆಸ್ ಒಂದ ಬದಲಾಗಿ, ಬಟ್ ನಿಮ್ದು
ಜಾತಿ ಮಾತ್ರ
ಜಾತಿ
ಜನಾಂಗ ಜಾತಿ ಒಂದೇ ರೀತಿ ಅಂತ.
ಗಂಗಾಮತ,
ಸುಣಗಾರು,
ಹಾ ಹಾ.
ಜಾತಿ ಮಾತ್ರ ಗಂಗಾಮತ.
ಬಾರ್ಕೇರು, ಹಿಂಗ ಎಲ್ಲ ನಮ್ಮ ಜಾತಿಯಿಂದ ಬರ್ತದೆ.
ಹೌದಾ ಬಂದ ಮತ್ತ ನೋಡಿ, ಇನ್ನ ಏನು ವಿಶೇಷ ಅಂತ ಇದ್ರ ಒಂದು ಪಾಯಿಂಟ್ನಾಗ ಹೇಳೋದಾದ್ರೆ ಇದು ಇನ್ನೂ ನಿಮಗೆ ಜನಕ್ಕೆ ಈಗಿನ ಜನಕ್ಕೆ ಗೊತ್ತಾಗ್ಬೇಕು. ಯಾಕಂದ್ರೆ ನೀವು ಮನೆ ಹೋದಾಗ ಜನಕ್ಕೆ ಈಗಿನ ಪೀಳಿಗೆ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂನ್ರಿ, ಇದು ಮಾಡಂಗಿಲ್ರಿ. ಇದೇನ ಹಿಂಗ ಇಟ್ಕೊಂಡ್ ಬಂದಾರ ಒಳಗ.
ಇದೇನ ಜೋಕುಮಾರ್ ಅಂದ್ರೆ ಮೂಗು ಮುರಿಯೋರೋ ಒಂದ್ ಈಗಿನ ಜನ ಈಗಿನ ಜಾಸ್ತಿ ಇದೆ.
ಹಾ, ಹಂಗ ಅದಾರ್ರಿ.
ನಮ್ಗ್ ಬೇಜಾರ್ ಅನ್ಸ್ತತ್ರಿ, ಅಸಹ್ಯ ಅನಸ್ತತ್ರಿ ನಮ್ಗೆ.
ಹೌದೌದೌದು.
ನಾವ್
ಹಾ
ನಮಗ ಅಸಹ್ಯ ಅನಸ್ತತ್ರಿ.
ಹಂಗೆ ಕರೆದ್ರ ಹೋಗ್ತೇವಿ, ಇಲ್ಲ
ಹಾ ಹಾ
ಆದ್ರ ಇವನ್ನ ನಮ್ ಎಲ್ಲಾ ದೇವ್ರ ಹಂಗ ನಮ್ ಮನಿ ಒಳಗ್ ಇಟ್ಕೊಂಡ್ ಪೂಜಾ ಮಾಡಾಕ್ ಆಗಲ್ರಿ.
ಅವ್ರು ಲಕ್ಷ್ಮಿ ಮಗಾರಿ,
ಹಾ.
ಅವ್ರ ನೀಡ್ಲಿ ಬಿಡ್ಲಿ, ನಾವ್ 7 ದಿನ ಇವನ್ ಹೊತ್ಕೊಂಡ್ ಒಂದ್ 5 ಮನಿಗಾರ ಹೋಗಿ ಬರಾಕ ಬೇಕ ನಾವ್.
ಸೇವೆ ಮಾಡ್ಲೇಬೇಕು ಅದನ್ನ.
ಮಾಡ್ಲೇಬೇಕು.
ಹಾ ಹಾ ಹಾ.
ಹಿಂಗೈತಿ ಲಕ್ಷ್ಮೀ
ಲಕ್ಷ್ಮಿ ಮಗಾರಿ ಅವನ.
ಲಕ್ಷ್ಮೀ ಮಗ.
ದೇವಿ ಮಗ ರೀ.
ಇದು ಈ ತರದೊಂದು ಇದಕ್ಕ ನಿಮ್ಗೆ ಯಾವ್ದೇ ರೀತಿಯಾದ ಸರ್ಕಾರ ವ್ಯವಸ್ಥೆಗಳಲ್ಲಿ ಇರ್ಬೋದು, ಯಾವ್ದೇ ಗುಡಿ ಗುಂಡಾರಗಳಿರ್ಬೋದು, ಅದೇ ರೀತಿ ಯಾವ್ದೋ ಒಂದು, ಯಾಕಂದ್ರೆ ಇದು ಗೊತ್ತಿರುವಾಗ ಎಲ್ಲಾ ರೀತಿ ಕಲೆಗಳನ್ನ ನಾವು ನೋಡ್ತಾ ಇರ್ತೀವಿ.
ಏನು ಇಲ್ರಿ, ಏನು ಇಲ್ರಿ, ಏನು ಏನು ಮಾಡಿ
ಇದು ಕೂಡ ಒಂದು ಕಲೆ.
ಏನು ಮಾಡಿ
ಯಾಕಂದ್ರೆ ದ್ಯಾಮಮ್ಮನ ಮೂರ್ತಿಗಳಿರ್ಬೋದು, ಅದಕ್ಕೊಂದು ಅದು ಒಂದು ಕಲೆ ಮೂಲಕನೇ ಆಗಿರುತ್ತೆ ಯಾವ್ದು ಮೂರ್ತಿಗಳಿರ್.
ಕುಂಬಾರ ಮನಿಂದ ಮಣ್ಣು ತಂದು ಮಾಡ್ತೇವ್ರಿ ನಾವ್.
ಹ್ಮ್ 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 ಹ್ಮ್.
ಇದು ತುಂಬಿದ ಅಷ್ಟಮಿ ದಿನ ಮಾಡಿಡ್ತೇವಿ. ಅಂದ್ರ ಹಸಿ ಮಣ್ಣು ಇರ್ತತಲ್ರಿ, ಅವತ್ತ ಮಾಡಿಟ್ಟು ಎಡೆ ಅಷ್ಟಮಿ ದಿನ ಬೆಳಿಗ್ಗೆ ಅವನಿಗೆಲ್ಲ ಬಣ್ಣ ಹಚ್ಚಿ ಬುಟ್ಟಿ ಒಳಗಿಟ್ಟು ಎಲ್ಲ ಸೊಪ್ಪು ಏರಿಸಿ ಹೂವು ಏರಿಸ್ಕೊಂಡು ಅವ್ನ ಒಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಊರೊಳಗೆ ತಾಯಿ ಮನಿಗೆ ತಗೊಂಡ್ ಹೋಗ್ತೇವೆ.
ಹಾ. ಓಕೆ. ಹ್ಮ್ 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 ಹ್ಮ್.
ಅಣಜಿಗೆ ಅವ್ನ ಇಡ್ತಾರಲ್ರಿ, ಅವ್ರ ಮನಿಗೆ ಹೋಗ್ತೇವೆ ನಾವು ತಗೊಂಡು.
ತಾನು ಹೋಗ್ತೀರಿ. ಹಾ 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 ಹಾ. ಅಲ್ಲೇ ಹೋಗಿ.
ಅಣಜಿಗವ್ವ ಅವ್ನ ತಾಯಿ ರೀ, ಅಣಜಿಗವ್ವ.
ಯಾರ್ರಿ? ಅನಿಜಿಗೆ ಅವ್ವ
ಹಾ, ಅಂದ್ರ ಎಳೆ ಅಷ್ಟಮಿ ಮಾಡಿ ಕೊಡ ಇಡ್ತಾರ ಅಕ್ಕಿ ಮಗ ರೀ ಇವನು.
ಕುಂದ್ರ. ಹಾ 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 ಹಾ.
ಲಕ್ಷ್ಮೀ ದೇವಿ ಅಂತಾರ, ಅಣಜಿಗವ್ವನ ಅಂತಾರ ಆಕಿ.
ಅಕ್ಕಿರ ಮಗ. ಹಾ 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 ಹಾ.
ಎರಡು ಹೆಸರು ಬಾಳ ಐತ್ರಿ
ಇದ್ರ ಹಿನ್ನೆಲೆ ಭಾಳ ವಿಶೇಷವಾಗೈತೆ ಅನ್ಕೋಬಹುದು.
ಭಾಳ ಐತ್ರಿ.
ಅದು. ನಮಗೂ ಅಷ್ಟು ಗೊತ್ತಿಲ್ರಿ, ನಮಗೂ ಅಷ್ಟು ಗೊತ್ತಿಲ್ರಿ.
ಹಾ, ಅದ್ರ ಸಮಯ. ಹಾ ಹಾ
ನಮ್ಮ ಅಜ್ಜಿಯರ ಮನ್ಯಾಗ ಯಾರಿಲ್ರಿ.
ಕೊಡ ಇಟ್ಟರ್ ಅಷ್ಟ್ಮಿ ಮಾಡ್ತಾರಂತ ನೋಡ್ರಿ. ಕೊಡ ಇಟ್ಟರ ಅಣಜಿಗವನ್ ಇಟ್ರ ಲಕ್ಷ್ಮಿ ಕೊಡ ಇಟ್ಟರ ಮನೆಗೆ ಹೋಗೋದ್ರಿ ಒಂದ್ ದಿನ 2 ದಿನ.
ಹಾ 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 ಹಾ. ಅಮ್ಮಾರ ಏನೋ ಹೇಳ್ಬೇಕಂತಾರೆ, ಹೇಳ್ರಿ. ಏನಿಲ್ಲ, ಯಾಕಂದ್ರೆ ಇದು ನಾಲ್ಕು ಜನಕ್ಕೆ ಮೆಸೇಜ್ ಹೋಗತ್ರಿ, ಯಾಕೆ ಜನಕ್ಕೆ ಗೊತ್ತಾಗ್ಲಿ.
ಅದನ್ನ ಹೇಳತ್ತೀನ್ರಿ, ಲಕ್ಷ್ಮಿ ಮಗ ಅಂತ ಹೇಳ.
ಅದನ್ನ ಹೇಳಕತ್ತಿದ್ರೆ.
ಲಕ್ಷ್ಮೀ ದೇವಿ ಅಂದ್ರ ಆಕಿನ ಅಣಜಿಗೆವ್ವ ಅಂದ್ರು ಅಕ್ಕಿನ ರೀ.
ಅಷ್ಟಮಿ ಮಾಡ್ತಾರಲ್ರಿ.
ವರ್ಷದ 7 ದಿನ ಇದು ಈ ಗಣೇಶ ಚತುರ್ಥಿಯ ಅಂದ್ರೆ ಗಣೇಶ ಅವನು ಏನಂತಾರೆ ಇದಕ್ಕೆ?
ಜೋಕುಮಾರ.
ಜೋಕ್ಮಾರ ಅಲ್ಲ, ಗಣೇಶ ಹೋದ 5 ದಿನಕ್ಕೆ.
5 ದಿನಕ್ಕ ಇವನ್ ಹುಟ್ಟತಾನ್ರಿ, ಇವನ್ ಹುಟ್ಟತಾನ್ರಿ.
ಹಾ, ಗಣೇಶ ಹೋದ 5 ದಿನಕ್ಕ ಹುಟ್ಟುವ ಜೋಕುಮಾರ.
ಗಣೇಶ ವಿಸರ್ಜನೆ ಆದ 5 ದಿನದಲ್ಲಿ ಈ ಜೋಕುಮಾರ ಸ್ವಾಮಿ ಹುಟ್ಟುತ್ತಾನೆ.
ಎಳೆ ಅಷ್ಟಮಿ ದಿನ ಎಳೆ.
7 ದಿನ, ವಾರದ 7 ದಿನ ಅವರ ಒಂದು ಆಯುಷ್ಯ ಇರುತ್ತೆ. 7 ದಿನ ಇಡೀ ವಿಶ್ವವನ್ನೇ ಸುತ್ತಿ ಬರ್ತಾನೆ ಅನ್ನೋ ಒಂದು ಪ್ರತೀತಿ ಇದೆ. ಇದರ ಮಾಹಿತಿ ಇನ್ನೂ ಸ್ವಲ್ಪ ಇನ್ನೂ ಬೇಕಾಗಿದೆ. ಬಟ್ ಅವ್ರಿಗೆ ಎಷ್ಟು ಗೊತ್ತಿದ್ರು ಅಷ್ಟು ಪ್ರಾಮಾಣಿಕವಾಗಿ ನಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. Haveri ಯ ಮಹಾಜನತೆ ಇರ್ಬೋದು, ಕರ್ನಾಟಕದ ಮಹಾಜನತೆ ಇರ್ಬೋದು, ಅಳಿವಿನ ಅಂಚಿನಲ್ಲಿರುವಂಥ ಈ ಜೋಕುಮಾರ ಸ್ವಾಮಿಯ ಒಂದು ಈ ಹಾಡಿರ್ಬೋದು, ಜನಪದ ಕಲೆ ಇರ್ಬೋದು, ಆ ಮಣ್ಣಿನ ಮೂರ್ತಿ ಮಾಡುವಂಥ ವಿಧಾನಗಳಿರ್ಬೋದು, ಅಲ್ಲಿರುವಂಥ ಮತ್ತೆ ಭಕ್ತಿ ಭಾವಗಳಿರ್ಬೋದು, ಎಲ್ಲವೂ ಬಹಳ ವಿಶೇಷವಾಗಿತ್ತು. ಹಿಂದಿನ ಕಾಲದಲ್ಲಿ ಈ ಥರದ ವಿಶೇಷಗಳು, ಆಚರಣೆಗಳು ಬಹಳ ಸಾಂಪ್ರದಾಯಿಕವಾಗಿ ಬೆಳೆದು ಬಂದಿರುವಂಥದ್ದು ನಾವು ಕಂಡು ಬರ್ಬೋದು. ಆದರೆ ಈಗ ಆಧುನಿಕ ಕಲೆಯಲ್ಲಿ ಆಧುನಿಕತೆ ಬೆಳೆದಂತೆ ಜೋಕುಮಾರ ಸ್ವಾಮಿ ಅನ್ನುವಂಥ ವಿಚಾರವನ್ನು ನೋಡಿದಾಗ ಮೂಗು ಮುರಿಯೋರೇ ಜಾಸ್ತಿ ಅನ್ನುವಂಥ ವಿಚಾರವನ್ನ ಕೂಡ ನಮ್ಮ ಈ ಹಿರಿಯ ಅಕ್ಕಂದಿರು ಹೇಳಿದರು. ಸೊ ಇದನ್ನೆಲ್ಲ ನೋಡಿದಾಗ ಒಂದೇ ಗೊತ್ತಾಗಿರುವಂಥದ್ದು, ಏನೇ ಇರಲಿ ಹಳೆಯದು ಮತ್ತು ಹೊಸದು ಅನ್ನೋ ಒಂದು ವಿಶೇಷ ಇದಿರಲ್ಲ. ಯಾಕಂದರೆ ನಮ್ಮ ಸಂಸ್ಕೃತಿ ಮತ್ತು ವಿಚಾರ ವಿನಿಮಯಗಳು ಜೀವಂತವಾಗಿದೆ ಇನ್ನೂ ಅನ್ನೋದಕ್ಕೆ ಈ ನಮ್ಮ ಅಕ್ಕಂದಿರು ಇವತ್ತು ನನಗೆ ಕಣ್ಣಿಗೆ ಬಿದ್ದರು. ಇದು Haveri ಯ ಬಸವೇಶ್ವರ ನಗರದಲ್ಲಿ ನಾನು ಹೋಗ್ತಾ ಇದ್ದೆ, ಸಡನ್ ಆಗಿ ನನಗೆ ಸಿಕ್ತು ಅವ್ರು. ನನಗೆ ಜೋಕುಮಾರ ಸ್ವಾಮಿ ದರ್ಶನ ಸಿಕ್ತು. ಜೋಕುಮಾರ ಸ್ವಾಮಿ ಇಡೀ ಕರ್ನಾಟಕದ ಜನತೆಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೇನೆ. ನಮಸ್ಕಾರ. ಇದೇ ರೀತಿಯಾದ ವಿಶೇಷವಾದ ವಿಡಿಯೋಗಳಿಗೆ ನಿಮ್ಗೆ ಸಿಗ್ತೀನಿ. ನಿಮಗೆ ಈ ಜೋಕುಮಾರ ಸ್ವಾಮಿಯ ಪ್ರತಿಯೊಂದು ವಿಷಯ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ ರೀ ಅಮ್ಮ, ಒಳ್ಳೇದಾಗ್ಲಿ ಇಡೀ Haveri ತುಂಬ. ನಮಸ್ತೆ.
ತಲೆ ಹೊಡ್ಕೊಂಡ್ ಸಾಕಾಗಿ ಬಂತು ಈಗ.
ಹೌದ್ರಿ, ಇಲ್ಲ.